ಫೀಡ್ಬ್ಯಾಕ್ ಯಾರು ನಿಮಿಷ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲ್ ಕೊಡ್ತಾರೆ ಇಂಗ್ಲಿಷ್ ಕೊಡ್ತಾರೆ ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ ಇಂಗ್ಲೀಷ್ ಅವ್ರಿಗೆ ಓಕೆ ಇಂಗ್ಲೀಷ್ ಓಕೆ ಹಿಂದಿನೂ ಅಂತ ಅಂತ ಇದು ನಾವು ಕನ್ನಡದವ್ರ ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದೋರು ಅರ್ಧಕ್ಕೆ ಅರ್ಧ ಕನ್ನಡದವರು ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗಾಕೋಬೇಕು ಹಿಂಗಾಕೋಬೇಕು ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಇಟ್ ಬೇಕು ಅದು ಬೇಕು ಅಂತ ಹೇಳಿ ಕೇಳ್ತಾರೆ ಸೊ ಆ ಟೈಮಲ್ಲಿ ನಮ್ಗೇನು ಅರ್ಥ ಆಗ್ಲಿಲ್ಲ ಅಂದ್ರೆ ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ್ರ ಹೋಗ್ಲಿಲ್ಲ ಸರ್ ಇದೊಂದು ಪಾಸಿಟಿವ್ ಫೀಡ್ ಬ್ಯಾಕ್ ಅಂತ ತಗೋತೀವಿ ಬಟ್ ಈ ಫ್ಲೈಟ್ ಅಲ್ಲಿ ಮಾಡಕ್ ಆಗಿಲ್ಲ ಸೊ ಯಾಕೆ ಯಾಕೆ ಮಾಡಕ್ಕಾಗಿಲ್ಲ ಅಲ್ಲ ಇಂಗ್ಲೀಷ್ ಓಕೆ ಆದ್ರೆ ಬಾಂಗ್ಲಾದೇಶ್ ಬಾಂಗ್ಲಾದೇಶ್ ಇವ್ರು ಇವ್ರು ನೋಡಿ ಅವ್ರು ಹೇಳಿದ್ರು ನೇಪಾಳ ಇದೆ ಏನೋ ನೇಪಾಲ್ ಬಾಂಗ್ಲಾ ಎಲ್ಲ ಇದೆ ಭಾಷೆ ಇದೆ ಅಂತ ಸೊ ಯಾಕೆ ಕನ್ನಡ ಯಾಕಿಲ್ಲ ನಾವೊಂದು ಏಳು ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾರ ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಲ್ಲಿ ಕೊಡೋದಾಗಲ್ಲ ನೀವು ಫ್ಲೈಟ್ ಯಾವ್ದೇ ಫ್ಲೈಟ್ ಬೇರೆ ಕಡೆಯಿಂದ ಸಂಬಂಧ ಕನ್ನಡದಲ್ಲೂ ಕೊಡಿ ಹೇಳಿ ನಮ್ಗೆ ಅಂಡರ್ಸ್ಟ್ಯಾಂಡ್ ಇವ್ರ ಗಿವಿಂಗ್ ಇವ್ರ ಇನ್ಸ್ಟ್ರಕ್ಷನ್ ಇನ್ ಹಿಂದಿ ಅವ್ರ ಇಂಗ್ಲೀಷ್ ಹಿಂದಿ ಪೀಪಲ್ ಅಂಡರ್ಸ್ಟ್ಯಾಂಡ್ ವಾಟ್ ವಿಲೇಜ್ ಪೀಪಲ್ ಕಮ್ ಯಾರೋ ಅವ್ರು ದರ್ಶ್ ಜನ ಬರ್ತಾರಲ್ಲ ಸರ್ ವಿಲೇಜ್ ಪೀಪಲ್ ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ ಸುಮ್ನೆ ಕೂರ್ ಹಣಗಾರ ಜೀವಕ್ಕಿಂತ ಹೆಚ್ಚ ಇಲ್ಲ ಯಾಕಂದ್ರೆ ಅವ್ರ ಅಷ್ಟೇ ದುಡ್ಡು ಕೊಡಲ್ಲ ಸರ್ ನಾವೆಲ್ಲ ದುಡ್ಡು ಕೊಡ್ತೀವಿ ದಯವಿಟ್ಟು ಲಾಸ್ಟ್ ಟೈಮ್ ನಾನು ಕೊಡಿದ್ದೀನಿ ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಡೀ ಕೊಡಿದ್ದೀನಿ ನಾನು ಇಂಪ್ಲಿಮೆಂಟ್ ಮಾಡಿಲ್ಲ ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಜೊತೆಗೆ ಯಾರು ಇಂಡಿಗೋ ಫ್ಲೈಟ್ ಯಾವ ಫ್ಲೈಟ್ ಆಗ್ಲಾರಿ ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು ಮಸ್ಟ್ ಅಂಡ್ ಶುಡ್ ಕನ್ನಡದಲ್ಲೂ ಇರಲಿ ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡ್ಬೇಕು ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ ಕರ್ನಾಟಕ ಕನ್ನಡ ಅಲ್ವಾ ಶ್ರೀಲಂಕಾಗ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ ತಮಿಳಲ್ಲಿ ನಾನು ನೋಡಿದೆ ಒಂದು ಫ್ಲೈಟ್ ಅಲ್ಲಿ ಸೊ ಈಗ ನಾವಿಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ನೀವು ಹಿಂದಿ ಅಂತ ಹಿಂದಿ ಹೋಗ್ತೀವಿ ನಮ್ಮ ಕನ್ನಡದಲ್ಲಿ ಕೊಡಿ ನೀವು ಅಂತ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ ಯಾಕಂದ್ರೆ ನಾವು ಅಷ್ಟು ನಾವು ದುಡ್ಡು ಕೊಡ್ತೀವಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ದಯಮಾಡಿ ಇದನ್ನ ಒಂದು ಸೀರಿಯಸ್ ಅ ತಗೊಂಡು ತುಂಬಾ ಜನ ಕನ್ನಡದವ್ರಿಗೆ ಇವರು ನನಗೆ ಅರ್ಥ ಆಗಲಿಲ್ಲ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ ಸೊ ಕನ್ನಡದಲ್ಲೂ ಇರಲಿ ಸೊ ಅವಾಗ ಜೀವ ಮುಖ್ಯ ವೆರಿ ಇಂಪಾರ್ಟೆಂಟ್ ಕನ್ನಡದಲ್ಲಿ ಇರಲಿ ಜೈ ಕರ್ನಾಟಕ ಮಾತ್ರ ನಮಸ್ಕಾರ